ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ. ಸೌಂದರ್ಯಕ ಉಣೆಪಡನ ಹಾನು ಪಳೆ, ಸೌಂದರ್ಯಕ ಉಣೆಪಡನ ಹಾನು ಪಳೆ, ಬಣ್ಣುಲೆ ವಿಂಗಡ ವಿಂಗಡ ದಿಶಾ ಪುರೋ ಪತ್ತ ಇಡಂಟು ಪುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ. ಏ ಮೇಳುಸ ಪುಲ್ಲಾಂಚ ಕಣ್ಣೆ ಹಂಗ, ಏ ಮೇಳುಸ ಪುಲ್ಲಾಂಚ ಕಣ್ಣೆ ಹಂಗ, ಉಲ್ಲದೊಂದಿಲ್ಲೆ ಅವಕಾಶ ಹಂಗ, ಸಾಧನ ಕೆರಿಕ ಎಂತೆಲೆಯೇ ಒಟ್ಟು ಪ್ರೋತ್ಸಾಹದ ಹಂಗ ಪುಳ್ಳೆಯಾಕ, ಪ್ರೋತ್ಸಾಹದ ಹಂಗ ಪುಳ್ಳೆಯಾಕ. ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ.
ಪತ್ತಾ ಇಡಾಂಟು ಫುಲ್ಲಂ ಹಳ್ಳೆ ಕಾರ್ಯಕ್ರಮಕ್ಕೆ ಹಾವ ಸುಜಾತಾಜಿ ಭಟ್ನೆ ಕರುಣ ಸ್ವಾಗತ. ಐಚ ಕಾರ್ಯಕ್ರಮಾಚಿ ಸೊಯ್ರಿಣಿ ಕೊಂಡುಕೊಳ್ಳುವೆ. ಹೆಜ ನಾಮ Ambika Abhi. ಈ ಏಕಿ ಪಾಕಶಾಸ್ತ್ರ ಪ್ರವೀಣೆ, ಗಾಯಕಿ, ಮಾಡ ಕೂಡು ಕುಟುಂಬಾಚಿ ಸೂನ ಹೆಕ್ಕ welcome ಕರಿಯ. ಹೆಜ್ಜಣಿಚಿ ಹೆತ್ತ ಪರಿಚಯ ವಿತಾರ್ಮಣ್ಯ. ಯೋ ಅಂಬಿಕಾ, ತುಕ ಮುತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸುರುವೇಕ ತುಚ್ಚ ಫ್ಯಾಮಿಲಿಚ ಬಗ್ಗೆ ಸಂಗೀತಕ್ಕೆ.
ಮತ್ತ ಫ್ಯಾಮಿಲಿಚ ಬಗ್ಗೆ ಮಣಪದಲ್ಲೆ ಮತ್ತಂ ಕುಳಾರ ಮತ್ತಂ ಕುಳಾರ ಬೆಳ್ಳೆಚಾಲುನು ಬೆಳ್ಳೆಚಾಲು ಮಳ್ಳೆ ತೆಂ ಕಾಸರಗೋಡು ಮುಳ್ಳೇರಿಯ ಸೈಡಾಕ ಏರ ಮುಖ ಹಡ್ಡಿ ಕೋ ಕರ್ನುದಿಲ್ಲಲ ಮರ್ತು ಮೂಲೆ ಕುಟುಂಬಾಕ ಮರ್ತು ಮೂಲೆ ಅತ್ತ ಉಜಿರೆ ನೊಟ್ಟಿ ಉಜಿರೆಚ ಗುರಿಪಳ್ಳ ಅನ್ನೋ ತಮ್ಮಿ ವಟ್ಟಿ ಅಂತ ಗರಾಣಿ ಅತ್ತ ಹನ್ನೆರಡು ಜನ ವಟ್ಟಿ.
ಹ್ಮ್ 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 ಹಾಂ ಹ್ಮ್ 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 ಹ್ಮ್
ಮಾಮು ಮಾಯಿ ಮಾಣ ಮಾಮೂತ ಭೌ ದೊಗ್ಗ ಭೌವಾಚಿ ಕುಟುಂಬ ಅಂತ ಗರಾಣಿ ವಟ್ಟಿ.
ಹ್ಮ್ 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 ಕುಟುಂಬ ಹಾಂ ಒಟ್ಟು ಹಾಂ ಒಟ್ಟು ಸಂಗತ ಒಟ್ಟಿ ಹ್ಞೂ ಕೂಡು ಕುಟುಂಬ.
ಒಟ್ಟು ಸಂಗತ ವಟ್ಟಿ.
ಹಾಂ
ಕೂಡು ಕುಟುಂಬ.
ತುತ್ತ ಹವ್ಯಾಸ ಕಶ ಒಟ್ಟು ಸಂಗೀತಕ್ಕೆ.
ಹವ್ಯಾಸನು ಮಳ್ಳೆ ಹಾವೇಕ ರೋಕ ಕರ್ನಿದ್ದು ಅಡಿಗೆ ಕರ್ರ ಅಡಿಗೆ ಕರಪೇಕ ಮತ್ತ ಹವ್ಯಾಸ ವಿಂಗಡ ವಿಂಗಡ ಅಡಿಗೆ ಟ್ರೈ ಕರ್ಕೊಂಡು ಸರ ತಸಂಚಿ ಇದ್ದಿದ್ದು ಭಜನ ಮಣ ಇದ್ದು ಡ್ಯಾನ್ಸ್ ತಶಲೊಟ್ಟು ಕರ್ರ ಇಡ್ಯಾನು ಟೈಮ್ ವರ್ಷಿಲ್ಲೇರಿ.
ಹ್ಞೂ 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 ಹಾಂ ಮಣ ವೀಕೆ ಪಾಕಶಾಲೆಯನ್ನು ತುಕ ಪ್ರೈಸೈಲನ್ಸನು ಆಯ್ ಪಳೆನ್ಸ ಪೇಪರಾರಿ ವಾಚಿನ್ಸ.
ವಿ ಕೆ ಪಾಕಶಾಲೆ ತೆ ಎರಡು ಸಾವಿರದ ಇಪ್ಪತ್ತ್ಮೂರಾಗಲ್ಲ ಏಕ ಕಾರ್ಯಕ್ರಮವನ್ನು ಮುಖ ಐತೆ ರಾಜ್ಯ ಮಟ್ಟನು ಶ್ರೇ ಐತೆ ಪ್ರೈಸ ಇಲ್ಲನ ಪಾಕಶಾಲೆ ಕ್ವೀನ್ ನಾನು ತಸ.
ಹ್ಞೂ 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 ಓ ಹಾಂ ರೋಕು ವಿಚಾರುಚ್ಚೆ ಖುಷಿದಲ್ಲ ಮುಖ.
ಅತ್ತ ಪ್ರೇಕ್ಷಕಾಂಕ ಪಳಂಚ ಅಸ್ತ ದೋನಿ ಲೈನ ಭಜನಕಿ ಪದ್ಯಕಿ ಮಣ್ಯದಿಕಿ.
ಮಣ್ಯದ.
ಹಾಂ
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ರೋಕದ
എന്നിലെ ചുടുതാളമായി ഒരു യാത്രയായി പദയാത്രയായി ഗതകാലമേ കുളിരോർമ്മയായി ഒരു യാത്രയായി പദയാത്രയായി.
പറയാൻ മറന്ന വാക്കുമായി മനതാരിലായിതാ നിറദീപമേ കിനാവു പോലെ കണ്ണീരേകുവാൻ.
നിഴൽ പോലെ അഴലാലെ വെയിൽ നീളേ.
ಗೊಂತುಚಿಲಿ ಕಂಚಲ್ಲಿ ಕರಾಡ ಗಾದಕಿ ಕಶಲ್ಲಿ ಉಕ್ತಿಕಿ ಅಚ್ಚಿಲ್ಲರಿ ಸಂಗೆದ.
ಕೈಳಾಕ ಕೈಳ ಪೀಲ ಹೋಡ.
ಹ್ಞೂ ಹೋಯ್ ಮಳೆ ಅರ್ಥ ಮಣಿಯದಕ್ಕೆ
ಅರ್ಥನು ಐಕು ಗೊಂತು ಅರ್ಥ ಒಟ್ಟು ಕಿತ್ತು ಗೊಂತುನ ಗೊಂತುನ
ಬರ್ತೀವಿ ವಿವರಣೆ ಕರಿಯಾಗಂತು ನಾನೇ ಸಾಮಾನ್ಯ ಅರ್ಥುಚಿ ಗೊಂತು ಸಪ್ಪ ಹಂಗ ಹಂಗ ಅಂತಿ ಚೆಡ್ಡು ಅಂಚಿ ಹೊಳ್ಳ ಹಂಗ ತಸ ತುಕ್ಕ ಸೋಡುಂಚು ಏಕು ರೋಕು ವಿಚಾರ ಹಂಗ ಸಂಗೀತಕ್ಕೆ.
ಹೋಯ್ ಹೊಡ್ಡೀನು ಹೊಳ್ಳಾಣು. ಮುಕ್ಕ ಸೋಡುನ್ನೇಕ ರೋಕು ವಿಚಾರು ಮಳ್ಳೆ ಏ ಶೇತ ಜೇನ ಏ ಪ್ರಕೃತಿ ಮಳ್ಳ ಕಶಸ್ ತೇಂ ಪಳಾಕ ರೋಕದಾರ ತಸಂಚಿತೆ ಅನ್ಗ ಅನುಭವಿಸ್ತಾಕಿಲೆ ರೋಕದಾರ ತಸಂದವನು ಮುಕ್ಕ ಹೋಯ್ ಹೋಯ್ ರೋಕವಾರ ತೇ ಒಟ್ಟು ಯಾ ಅಂತ ಗಾವನ್ನು ಮೇಡ್ರ ತಸ್ ಹ್ಞೂ ಹೋಯ್ ದೊನ್ನಿಲೆ ಮೇಡ್ರ ತಸಂದವನು ಮುಕ್ಕ ತೇಕ ವಿಚಾರ ಇಷ್ಟ ಪ್ರಕೃತಿತ ಒಟ್ಟು ವಿಚಾರುಲೆ ಇಷ್ಟದಾರ.
ಹ್ಞೂ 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 ರೋಕ ರೋಕ ವಾತಾವರಣ ರೋಕ ವಾರ ಏಟು ಪೇಂಟೆನು ಮೇಣ್ಣ ಹೋಯ್ ಮೇಂಟ್ರ ಆರೋಗ್ಯಕ್ಕೆ ದಾಯಂದಲ್ಲಣೆ ಆನಂದಾಕ ದಾಯಂದಲ್ಲ ಮಾಚಿಲ್ಲ. ಹ್ಞೂ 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 ಇಷ್ಟದಾರ.
ತುಕ್ಕ ಏನ್ ಜೀವನ ಹೊಯ್ದಲ್ಲೇ ವಿಂಗಡ ಕಷ್ಟದಾಯಕ ಇಷ್ಟ
ಏನ್ ಜೀವನ ನತಿಲ್ಲೆ ಏನ್ ಜೀವನ ಮಳೆ ಮುಖ ಬ್ಯಾಂಕಿಂಗ್ ಫೀಲ್ಡ್ ಔಟ್ಸು ಕಾಸಶಿಲ್ಲ ಮಾಣ
ಹೊಯ್ದ ಹಾಂ ಆಸೆ ಹಾಂ ಬರ್ತಿ ಪೈಸೆ ಪೈಸೆ ಬಳವೇದಿ ಬರ್ತಿ
ಪೈಸೆ ಪಳೋ ಇದೇಣು ನೋಯ ಕುഞ്ഞಸತ ಸಂಗರಿ ನೋಯ ಚೆಡ್ಡು ಒಟ್ಟು ತೂ ಹೊಳ್ಳೆ ಅಲ್ಲ ಅಂತ್ರ ಕಷ್ಟಂದಾರ ರಸ ಮುಕ್ಕ ಬ್ಯಾಂಕ್ ಅನ್ನಕ ಅಕೌಂಟೆಂಟ್ ದಂದಾಯಣ ಆಸಶಿಲ್ಲ ತಿತ್ಲಂಚಿ ಮಾಣ ಕಾಯ್ನ.
ಮೊಯ್ ಹಾಂ ಹಾಂ ಕಸಂದಾರಾಣು ಹಾಂ ದಾದಾ ಆಸೆ ಹಾಂ ಸಬನ ಕೈದಲ್ಲಿ ಪಳ್ಳರಿ ಮೊಣ ಬ್ಯಾಂಕನ್ನು ಕೆಲಸ ಕರ. ತುಕ್ಕ ಇಷ್ಟದಲ್ಲೋ ಏಕು ವಿಚಾರ ಮಣ ತುಕ್ಕ ಕಷ್ಟದಲ್ಲೋ ಏಕು ವಿಚಾರ ಸಂಗೀತಕ್ಕೆ.
ಇಷ್ಟದಲ್ಲ ವಿಚಾರ ಮಳ್ಳೆ ಅಡಿಗೆ ಕರಪ ಮಳ್ಳೆ ಭಾರಿ ಇಷ್ಟ.
ಹಾಂ
ಕಷ್ಟದಲ್ಲ ವಿಚಾರ ಮಳ್ಳೆ ಹೊಪ್ಪಾಳಾರಿ ಒಚ್ಚಪ್ಪ ಮಳ್ಳೆ ಕಷ್ಟ. ಏ ತೂಗು ಹೊಪ್ಪಾಳ ತೂಗು ಸೇತುವೆ ನೊಟ್ಟು ಮಂಡ್ರಿ ನೋಯ ತಾನು ಒಚ್ಚಪ್ಪ ಮಳ್ಳೆ ಭಯಂಕರ ಕಷ್ಟಲೆ ಮುಖದ ಐನಾಲೆ ಭಯಂದಾರ ಬರ್ತಿ ಭಯಂದಾರ.
ಹೊಪ್ಪಾಳ ಹಾಂ ಹೊಪ್ಪಾಳ ಹಾಂ ಬೇಲೆದಾರಕಿ ಬೋಡಗು ಹೊರಕಿ
ಆ ಹೋಯೆ ಸಗಲ ಶಿಲ ಉದೊಟ್ಟು ಮಜ್ಜಸಂಗ ತೈಲಸ ಮುಖ ದಾರ ಹೋಯೆ ತಸ.
ಬೇದಾರ. ಹಾಂ ಕರಾಡ ಭಾಷೆಯ ಬಗ್ಗೆ ದೋನಿ ಉಲ್ಲಾಣಿ ಮಣಕಿದಲ್ಲೇ.
ಕರಾಡ ಭಾಷೆ ಅಂತಿ ಭಾಸ ಅಂತಿ ಭಾಷೆ ಬಗ್ಗೆ ಮಣುನಂದಲ್ಲೇ ಪುಡೆದಲ್ಲೇ ಘರಾಣಿ ಅಜ್ಜಮ್ಮ ಅಪ್ಪ ಹಕ್ಕಡ ಅಂತಿ ಭಾಸ ಉಲ್ಲೋ ಒಣಶಿಲಿ ಹಕ್ಕಡ ಘರಾಣಿಲೆ ಉಲ್ಲೋಪ ಅಂತಿ ಭಾಸ ಶಿಲಿ ದಲ್ಲೆ ಅತ್ತಂಗಶಲನ್ಸ ಮಳ್ಳೇರಿ ಅಮ್ಮಿ ಕನ್ನಡ ಉಲ್ಲೇರಿ ಇಂಗ್ಲೀಷ ಉಲ್ಲೇರಿ ಮಲಯಾಳ ಉಲ್ಲೇರಿ ಅಂತಿ ಭಾಸ ಉಲ್ಲೇಲೇರಿಲೆ ಹೋಯೆ ಇಡಾನು ಇಂಗ್ಲೀಷ ಏರ ತಮ್ಮಿ ಉಲ್ಲೆಂತಲೆ ಇಂಗ್ಲೀಷ
ಹ್ಞೂ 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 ಅಂತಿ ಭಾಷಾ ಶಿಲಿ. ಹ್ಞೂ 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 ಮಲಯಾಳ ಉಲ್ಲೇರಿ. ಹಾಂ ಹ್ಞೂ ಕಂಚಿ ಅಂತಿ ಭಾಷಣು ಚಂಗ ವಿಸರ್ಯಾ ಸುರ್ದಲ್ಲನ್ಸ. ಹ್ಞೂ ಹ್ಞೂ ಹೋಯ್ ಕಿತ್ತು ಶಬ್ದ ಅವೇ ತೇಲೆ ಒಟ್ಟು ಶಬ್ದ ಉಣೆ ಕರುಂಚೆ ಉಣೆ ಕರುಂಚೆ ಟೊಪ್ಪ ಪ್ರತ್ಯೇಕ ಇತ್ತಾಕ್ಲೆ ಶಬ್ದ ಹಾಕ್ಲೆ ಹಾನ್ ಹಕ್ಕ ಕಶ್ಚನೆ ಅಂತೆ ಭಾಷೆ ಶಬ್ದನು ಯೋಚನೆ ಕರುಂಚಿ ಪರಿಸ್ಥಿತಿ.
ಹಂಗ ಯೋಚನೆ ಕರುನ್ನ ಉಡಾಸು ಏನ ಕಷ್ಟನೇಣು ಅಮ್ಮಿ ಅಂತ ಜೀವನ ತಸಂದಲ್ಲ ಅನ್ಸತ್ತ.
ಹ್ಞೂ ಹೋಯ್ ಅಣಿ ಅಣಿಚ್ಚ ಕಶನೆ ಅಂತ ಪೀಳಿಗೆ ಕದಲ್ಲಿಲೆ ಆಮಿ ಅಂತಿ ಭಾಷಣು ಏಕ ಇದ್ದಲ್ಲಿಲೆ ಒರಂಚಿನಯ ತಜ್ಜ ವಸ್ತ ಆಮಿ ಉಲ್ಲೋನ್ನ ಆಮಿ ವಾಟ್ಸಪ್ಪಾನು ಮೆಸೇಜ್ ಕರಪಿ ಒಟ್ಟು ಕನ್ನಡನ ಕರೆ ಇಚ್ಛೆ ಕರಪ್ಪ ತಾನಿಕ ವಾಯ್ಸ್ ಮೆಸೇಜ್ ಅಣ್ಣು ಅಸ್ತ ಅಂತೆ ಭಾಷೆನೆ ಉಲ್ಲವ್ಯ ಟೈಪ್ ಕರೆಯಕ ಕಷ್ಟದಾರಿಣುದಲ್ಲೇ ಹಕ್ಕಡಾಂಚಣಿಗೆ ಏಂಚಿ ಮುಖ ವಿನಂತಿ ಅಂತೆ ಭಾಷೆಗೆ ದಲ್ಲೇ ಇತ್ತು ಪ್ರಾಧಾನ್ಯತೆ ದೇವಿ ಅಮ್ಮಿ ಒರೋವ್ಯ.
ಹೋಯೆ ಓರೋಂಚಿ ಹೋಯೆ ಅಂತೆ ಭಾಷೆ.
ಶ್ರೀಚಕ್ರರಾಜಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ. ಶ್ರೀಚಕ್ರರಾಜಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ.
ಭುವನೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ ಭುವನೇಶ್ವರಿ ಆಗಮವೇದ ಕಲಾಮಯ ರೂಪಿಣಿ ಆಗಮವೇದ ಕಲಾಮಯ ರೂಪಿಣಿ ಅಖಿಲ ಚರಾಚರ ಜನನಿ ನಾರಾಯಣಿ ನಾಗಕಂಕಣ ನಟರಾಜ ಮನೋಹರಿ ನಾಗಕಂಕಣ ನಟರಾಜ ಮನೋಹರಿ ಜ್ಞಾನವಿದೇಶ್ವರಿ ರಾಜರಾಜೇಶ್ವರಿ ಜ್ಞಾನವಿದ್ಯೇಶ್ವರಿ ರಾಜರಾಜೇಶ್ವರಿ.
ತುಕ್ಕ ಕೂಡು ಕುಟುಂಬ ಇಷ್ಟಕ್ಕೆ ಕಷ್ಟ?
ಕೂಡು ಕುಟುಂಬ ಇಷ್ಟನು ಮಂಡ್ರಾವ.
ಹ್ಮ್. ತುಕ್ಕ ಚೆಡಿ ಪಳ ಎಂತಣ ಈ ಕೂಡು ಕುಟುಂಬ ಅಣು ಕಡ್ತಣ ಕಷ್ಟ ಅಂಚಲ್ಲ ತುಕ್ಕ ರಿಯಾಕ್ಷನ್?
ಮತ್ತ ರಿಯಾಕ್ಷನ್ ಅಣು ಕಾಯನ ಆಶಿಲ್ಲ.
ಹ್ಮ್.
ಮುಖ ಕನ್ನಂದಲ್ಲೇರಿಲ್ಲ.
ಓಕೆ ಅನ್ಸಿಲ್ಲ.
ಓಕೆ ನಶಿಲ್ಲ, ಕಾಯನ್ ತೊಂದರೆ ನಾಶಿಲ್ಲ.
ಹ್ಮ್. ಬೆಲೆ ಅತ್ತೊಟ್ಟು ಕೂಡು ಕುಟುಂಬ ಮಂಟಣ ನಕ್ಕ ಮಂಡ್ರಿ ಮಳ್ಳರಿ ಫ್ಯಾಮಿಲಿನ ಬರ್ತಿ ಜನ ಅಸುನೆ ಅಂತಿ ಕೊಂತ ಕಿರಿಕಿರಿ ಅಸುನೆ ಆಮಿ ವಿಂಗಡಚಿರಪ್ಪನ ಮಳೆಕ ಈತೆ ಬರ್ತಿಲ್ಲ ಸರ ತುಕ ತಶ ಐತೆ ಏನೇಚಿ?
ತಶಲ ಇತ್ತ ಏನ ಮುಖ ಮಳ್ಳೇರಿ ಅಂತೆ ಗರಾಣಿ ಅಮ್ಮಿ ಕೂಡು ಕುಟುಂಬ ನೋಯ ಪುಡೆ ಅಶಿಲನ ತಸಂದವನು ಹಕ್ಕಡೆ ಪರೆ ಸೇರ್ಪತ ಮುಖ ಖುಷಿ ದೊಂಗಣ ಶೀಲ.
ಹಾಂ. ಹ್ಮ್. ಹಾಂ. ಖುಷಿ ದಯಶಿಲ್ಲ. ಹ್ಮ್.
ಅತ ಮಾಯಿ ಮತ್ತು ಚಿಕ್ಕಪ್ಪದವು ಹಕ್ಕಡೆ ಪರೆ ಸೇರ್ಪತ ಗರಾಣಿ ಖುಷಿ ದೊಂಗಣ ಶೀಲ.
ಹ್ಮ್. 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 ಹ್ಮ್.
ತಸ ಕೂಡು ಕುಟುಂಬನು ತೆಣಿ ಮಂಟ ಮುಖ ಖುಷಿ ಚಿಗಲ.
ಹ್ಮ್. ಭಾರಿ ಖುಷಿ ದಲ್ಲಂಕಿ. ಹಾಂ.
ಹೋಯ್.
<laughs> ಓಯ್ ಅತ್ತ ಮಳ್ಳರಿ ಚೆಡ್ಡು ಒಟ್ಟು ಕಸ ಮಳ್ಳರಿ ಭರ್ತಿ ಜನ ಅಚ್ಚಿಲ್ಲ ಕಡೆಕ ಎಜಸ್ದಾಯಕಚಿ ಐಕ್ಕನಂತಿ ಪುಡಿ ಒಟ್ಟುದಲ್ಲರಿ ಏಕ ಜಂಬಾರ ಮಳ್ಳರಿ ಏಕ ಹೊಳ್ಳ ಇತೇಂಚಿ ಶೇರ್ಪಶಿಲ್ಲನೆ ಕಸ ಮಡ್ರಿ ಹೊಳ್ಳ ಡಿಬ್ಬಣಾಚಿ ಅಸ್ತಶಿಲ್ಲ ತವಳಿಚ ಏಕ ಖುಷಿ ಅತ್ತಂಚ ಐತಾನು ದೆಖ್ಯಾ ಮೇಳನ ಈ ಅಪರೂಪ ಆಕದೋನು ತುತ್ತ ಫ್ಯಾಮಿಲಿ ಮೇಳಲ್ಲ ಭಾಗ್ಯನು ಮಣುಂದ
ಹೋಯ್. ಹ್ಮ್ ಹ್ಮ್ ಹೋಯ್ ಮೇಳಂತ. ಹೋಯ್.
ಮುಜೆ ಸಂಗತ ದೋನಿ ಪೋಲ ಡ್ಯಾನ್ಸ್ ಕರಿಯದಕ್ಕಿ ಪಳೆ ಟ್ರೈ ಕರಿಯ ಪ್ರಾಕ್ಟೀಸ್ ಅನ್ನ ಒಟ್ಟು ಕಾಯನ ಮ್ಯೂಸಿಕ್ ಅತ ಉಡಾಸಕ್ಕೆ ಏಕ ಸೆಲ್ಫಿ ಕಂಗಣಿಕಿ
ಕರಿಯದ. ಹಾ. ಕಂಗಣ್ಯ.
ಸ್ಮೈಲ್. आता मी या नवरात्री संदर्भानो एक भजन म्हणली सांगू दे.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು,
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು,
ನಾಲಗೆ ಹೊರಳಿ ನುಡಿಯದಮ್ಮ ನಿನ್ನ ಧ್ಯಾನವ ಪಾಡಲು,
ನಾಲಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು,
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು,
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು.
ಇಲ್ಲೇ ನಾವು ಬರ್ತಾರೆ.
ವಚ ವಚ ವಚ.
ಆ ಪೊರ್ತು ಅಬ್ಬಾ ಬಿಡುದಿಲ್ಲ. ಬಿಡುದೇ ಇಲ್ಲ.
ಅಸ ತುಳಸಿ ದೇವ್ ದಿವ ದೇರಪ್ಪ ಬಹಳ ಅಪರೂಪ ತಮ್ಮ ಪೇಟೆ ನೋಟುನೆ ತುಂಗ ತೇ ಕಲೆ ಸೌಭಾಗ್ಯಚಿ म्हणून ಸಕ್ಕಳಲೆ ವೇಚಿ ಶಂಕು ಅರ್ಜುನು ತುಳಸಿ ದೇವ ದೇರಪ್ಪ ನಿಜದೋನು ಖುಷಿ ಸಹ ಐತೆ.
ಹೋಯ್ ಸಕ್ಕಳನೆ ವೇಚಿ
ಕಸ ಮಲ್ಟೆ ತಕ ಪಾಸಿಟಿವ್ ವೈಬ್ ದೇವ್ನ ಏಕ ಕ್ರಿಯೇಚಿ ಮಣ್ಣಿ ಮಂಡ್ಯದನೆ
ಹೋಯ್. ಹ್ಮ್
ಅಕ್ಕಡೇನಿ ಅಸ ಸಂಗತ ಪಡ್ಕೊಂಡು ತೋಚಿ ಏಕ ಖುಷಿ ಚಿಂಗಡ. ಯಾ ಪತ್ತಾ ಇಡಾಂಟು ಫುಲ್ಲ ಮಳ್ಳೆ ಕಾರ್ಯಕ್ರಮಾಚ ಬಗ್ಗೆ ದೋನಿ ಉಲ್ಲಣಿ ಮಣಪದಲ್ಲಿ ರೋಕಿ म्हणून ಹೊಗಳ್ಪು म्हणून तसं काय ना तुका सोळला म्हणयದ कशला म्हणल्यारी हानु कशाले ಸಮಸ್ಯೆ ಹಚ್ಚಿಲ್ಲರಿ ನೈತಿಲೆ ಕಶಾಲಿ ಹಾನು ಎಕ್ಸ್ಟ್ರಾ ಶೇರ್ಪು ಅನ್ನೋದಲ್ಲೇ ಮುಖ ಏಕ ಅನುಭವ ಮೇಡ್ರ ತಜ್ಜ ಉತ್ಸಾಹವೇ ವಿತಾರ್ಲಲ್ಲ ತುಕ ಸೋಳಲ್ಲ ಮಣ್ಯದ
ಮುಕ್ಕ ಸೋಳಲ ಮಳ್ಳೆ ಏಕ ರೋಕು ಕಾರ್ಯಕ್ರಮ ಇಚ್ಚ ಮಳ್ಳೆ ಗಾವನ್ನು ಬರ್ತಿ ಜನ ಸರಿ ಅಸ ತಂಗ ಏಕ ಅವಕಾಶ ಮೇಡ್ರ ಉಲ್ಲಾಕ ಮಾಣ ಯಾ ಕಾರ್ಯಕ್ರಮನು ಅಂತಿ ಬಾಸ ಉಲ್ಲಾಕದಲ್ಲ ತಸಂಚಿ ರೋಕು ಕಾರ್ಯಕ್ರಮ ಮಾಣ ಕಷ್ಟದಲ್ಲ ಕಷ್ಟ ಮಳ್ಳೆ ಬಾಸ ಉಲ್ಲೋಪ ಚಿದ್ದು ಕಷ್ಟದಲ್ಲ ಅಣಿ ಕಷ್ಟದಾಯನ ಒಟ್ಟು ಹೋಯ ಪ್ರಯತ್ನ ಕರಿಯ ಕುನ್ಯಸತ
ಹ್ಮ್ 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 ಅಣಿ ಕಷ್ಟದಯನ ಅಣಿ ಪ್ರಯತ್ನ ಕರಿಯ ಕಷ್ಟ ದೈನಸ ಉಲ್ಲಾಯಕ ಇಷ್ಟಪಡ್ಪುನು ಉಲ್ಲಾಯಕ ಪ್ರಯತ್ನ ಕರಿಯ.
ಕುನ್ಯಸತ ಉಲ್ಲ ಒಣ್ಣಶಿಲ್ಲಿ ದಲ್ಲ ಅತ್ತ ಉಲ್ಲೆನಂತಿನೋಯ ತಸ ಇದ್ದು ತುವೆ ವಿಚಾರ ಮುಖ ಮಣಾಕ ಭಂಗುದಲ್ಲ ಏನ್ ಸೊಳ್ಳೆ ಏಕ ರೋಕ ಪ್ರೋಗ್ರಾಮ ರೋಕ ಕಾರ್ಯಕ್ರಮ
ಹ್ಮ್ ಹ್ಮ್ ಭಂಗುದಾರ. <laughs> ಹ್ಮ್ ಹ್ಮ್ ಮೇಳು ಸೇನಿಯುಟು ಬೈರ ಇವನ್ನ ಸಮಾಜನು ದೆಕ್ಕುಂಪಡುಂದ ತೀಲೆ ಸಮಾಜಕ್ಕೆ ದೇಣಿಗೆ ಉಂಚ ಕಡೆಕ ದದಾಯಿಂಗ್ ಮುಳ್ಳಲಂಚ ಮುತ್ತ ಆಶಯ ಯಾ ಕಾರ್ಯಕ್ರಮ ಆಯ್ಚೋ ಓ ಕಾರ್ಯಕ್ರಮ ಹಂಗಾರ ಭೂನ್ಸೋ ವೇಳುದಲ್ಲೋ ಅತ್ತ ಪತ್ತಾ ಇಡಾಂಟು ಫುಲ್ಲ ಮಳವು ಕಾರ್ಯಕ್ರಮ ಹಂಗಾರ ಭೂನ್ಸೋ ವೇಳುದಲ್ಲೋ ಒಚ್ಚುಂಚ ಯಾ ವೇಳಾನು ತುಕೆಕ ಸಾನ ಗಿಫ್ಟ ಮುಂಜೆ ಕಡೆಟು ಹೊಡ್ಲೋ ಕರಿ ಹೊಡ್ಡ ಸಾನುಸ <laughs> ಅಣಿಚ ಮುತ್ತಯ ಕಾರ್ಯಕ್ರಮನು ಅನೇಕ ಸೊಯಿಣಿಯ ಸಂಗತ ಹಾವಂತುಂಚ ಎದುರೇರ ಹೆದೊಡ್ಪರೆ ಮುತ್ತ ನಮಸ್ಕಾರ.
ಹೋಯ್ ಸಮ.